ಸರ್ವರಿಗೂ Kannada shree channel ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ಕ್ಲಾಸ್ನಲ್ಲಿ ನಾವು ಯಾವ ರೀತಿಯಲ್ಲಿ ಕಾಗದದಿಂದ ಚಿಟ್ಟೆಯನ್ನು ತಯಾರಿಸುವಂಥದ್ದು ಎಂಬುದನ್ನು ತಿಳ್ಕೊಳ್ಳೋಣ. ಈ ಈ ರೀತಿಯಲ್ಲಿ ನೋಡಿ, ಬಗೆ ಬಗೆಯ ಬಣ್ಣ ಬಣ್ಣದ ಚಿಟ್ಟೆಗಳನ್ನು ನಾವು ತಯಾರಿಸ್ಬೋದು. ಇದಕ್ಕಾಗಿ ನಮಗೆ ಆಯತಾಕಾರದ ಒಂದು ಪೇಪರ್ನ ಅವಶ್ಯಕತೆ ಇದೆ. ಈ ಆಯತಾಕಾರದ ಪೇಪರ್ನ ಪೇಪರನ್ನು ನಾವು ತಕೊ ತೆಗೆದುಕೊಂಡ್ಬಿಟ್ಟು ಅದರಲ್ಲಿ ಮಿಡಲ್ ಪಾಯಿಂಟನ್ನು ಗುರುತಿಸ್ಕೊಂಡು ಅದನ್ನು ನಾವು ಫೋಲ್ಡ್ ಮಾಡಬೇಕಾಗತ್ತೆ. ನೋಡಿ, ಈ ಥರ ಫೋಲ್ಡ್ ಮಾಡಬೇಕಾಗತ್ತೆ. ಈ ಥರ ಫೋಲ್ಡ್ ಮಾಡಿ ಅದನ್ನು ಓಪನ್ ಮಾಡಬೇಕಾಗತ್ತೆ. ಓಪನ್ ಮಾಡಿದ ನಂತರ ಅದನ್ನು ಮತ್ತೆ ಬಿಡಿಸಿಕೊಂಡು ಅದನ್ನು ಮತ್ತೆ ನೋಡಿ ಈ ಥರ ಫೋಲ್ಡ್ ಮಾಡಬೇಕಾಗತ್ತೆ. ಅದನ್ನು ಎರಡೂ ಬದಿಯಲ್ಲಿ ನಾವು ಫೋಲ್ಡ್ ಮಾಡಿದ ನಂತರ ನೋಡಿ ಈ ಥರ ಫೋಲ್ಡ್ ಮಾಡಬೇಕು. ಈ ಥರ ಎರಡು ಬದಿಯಲ್ಲಿ ಫೋಲ್ಡ್ ಮಾಡಿ ಓಪನ್ ಮಾಡಿಬಿಟ್ಟು ಅದನ್ನು ನೆಕ್ಸ್ಟ್ ಅರ್ಧಕ್ಕಿಂತ ಕಡಿಮೆ ಇಟ್ಕೊಂಡು ಈ ಥರ ಬೆಂಡ್ ಮಾಡಬೇಕಾಗುತ್ತೆ. ಬೆಂಡನ್ನು ಮತ್ತೆ ಓಪನ್ ಮಾಡಿಬಿಟ್ಟು ಈ ಥರ ತ್ರಿಭುಜಾಕಾರದಲ್ಲಿ ಎರಡೂ ಬದಿಗಳಿಗೆ ಆ ಮಡಿಕೆ ಕಾಣುವ ಮಾರ್ಕಿನಿಂದ ಹಿಡಿದು ನಾವು ಈ ಥರ ಏನು ಮಾಡಬೇಕು, ಫೋಲ್ಡನ್ನು ಮಾಡಬೇಕಾಗತ್ತೆ. ಈ ಥರ ಫೋಲ್ಡ್ ಮಾಡಬೇಕು. ಇದನ್ನು ಎರಡೂ ಸೈಡಲ್ಲಿ ಕೂಡ ಎರಡು ಬದಿಯಲ್ಲಿ ಮೇಲೆ ಮತ್ತು ಕೆಳಗೆ ಭಾಗಗಳಲ್ಲಿ ಈ ಥರ ನೋಡಿ ಈ ಥರ ನಾವು ಫೋಲ್ಡ್ ಮಾಡಬೇಕಾಗತ್ತೆ. ಫೋಲ್ಡ್ ಮಾಡಿದ ಮೇಲೆ ಮಧ್ಯಕ್ಕೆ ನಾವು ಮಡಚ್ಕೊಳ್ಬೇಕಾಗತ್ತೆ. ಅಲ್ಲಿ ತೋರಿಸ್ತೇನೆ ನಾನು. ಈ ಥರ ಕರೆಕ್ಟಾಗಿ ಅದನ್ನು ಪ್ರೆಸ್ ಮಾಡಬೇಕಾಗತ್ತೆ. ಪ್ರೆಸ್ ಮಾಡಿದ ನಂತರ ನಾವು ಮಧ್ಯಕ್ಕೆ ಅದನ್ನೇನು ಮಾಡಬೇಕು, ಮಡಚ್ಕೋಬೇಕು. ಈ ಥರ ಮಧ್ಯಕ್ಕೆ ಮಡಚ್ಬಿಟ್ಟು ಏನು ಮಾಡಬೇಕಂತ ಹೇಳಿದರೆ ಒಂದು ಜಿಗ್ಸಾಗ್ ಜಿಗ್ಸ್ಯಾಗ್ ರೀತಿಯಲ್ಲಿ ನೋಡಿ ಹೀಗೆ ಒಮ್ಮೆ ಫೋಲ್ಡ್ ಮಾಡ್ತೀರಾ, ಅದನ್ನು ಮತ್ತೆ ಉಲ್ಟಾ ಫೋಲ್ಡ್ ಮಾಡಬೇಕು. ಹೀಗೆ ಉಲ್ಟಾ ಫೋಲ್ಡ್ ಮಾಡಿಬಿಟ್ಟು ಲಾಸ್ಟ್ ಎಂಡ್ವರೆಗೆ ಫೋಲ್ಡ್ ಮಾಡಬೇಕಾಗತ್ತೆ. ನೋಡಿ, ಈ ಥರ ಫೋಲ್ಡ್ ಮಾಡಿಬಿಟ್ಟ ನಂತರ ಅದು ನಾವು ಈ ರೀತಿಯಲ್ಲಿ ಬಿಡಿಸ್ಕೋಬೇಕು. ಈ ರೀತಿ ಬಿಡಿಸ್ಕೊಂಡ ನಂತರ ಅದರ ಮಧ್ಯದಲ್ಲಿ ಇಟ್ಕೊಂಡು ನಾವು ಅದನ್ನು ಹತ್ತಿರಕ್ಕೆ ಮೊದಲಿನಾಗೆ ತರಬೇಕು. ನಂತರ ಎರಡು ಸ್ಟ್ರಿಪ್ ಸಪೂರದ ರೀತಿಯಲ್ಲಿ ಕತ್ತರಿಸಿಕೊಂಡು ಒಂದು ಕೊಂಬಿನ ಮಾದರಿಯನ್ನು ಮಾಡೋಕ್ಕೋಸ್ಕರ ನಾವೇನು ಮಾಡಬೇಕಂತ ಹೇಳಿದರೆ ಈ ಥರ ನೋಡಿ ಅಂಟಿಸ್ಕೋಬೇಕು. ಅದಕ್ಕೆ ಅದರ ಒಂದು ಸುತ್ತು ಎರಡು ಸುತ್ತು ತಂದು ನಂತರ ಅಂಟಿಸ್ಕೊಂಡ್ರೆ ನಿಮಗೆ ಸ್ವಲ್ಪ ಗಟ್ಟಿಯಾಗಿ ನಿಲ್ಲುತ್ತೆ. ಆ ಜಿಗ್ಸ್ಯಾಗ್ ಟೈಪಲ್ಲಿ ಮಾಡಿರುವಂಥದ್ದು. ಅದೇ ರೀತಿಯಲ್ಲಿ ಒಂದು ಸರ್ಕಲ್ ರೀತಿಯಲ್ಲಿ ಒಂದು ಕಾಗದವನ್ನು ಕತ್ತರಿಸಿ ಅದಕ್ಕೆ ಕಣ್ಣು ಬಾಯಿಯನ್ನು ಮಾಡೋದ್ರ ಮೂಲಕ ಅದರ ಮೇಲೆ ಅಂಟಿಸಿದರೆ ನಿಮಗೆ ಚಿಟ್ಟೆಗಳು ರೆಡಿಯಾಗುತ್ತೆ. ನೋಡಿ, ಇದರ ವಿಡಿಯೋವನ್ನು ನಾನು ಈ ರೀತಿಯಲ್ಲಿ ಹಾಕಿರ್ತೇನೆ. ಅದನ್ನು ನೋಡಿಬಿಟ್ಟು ನೀವು ಏನು ಮಾಡ್ಬೋದು, ಇವತ್ತಿನ ಈ ಒಂದು ಕ್ಲಾಸ್ನಲ್ಲಿ ನಾವು ಯಾವ ರೀತಿಯಲ್ಲಿ ಕಾಗದದಿಂದ ಅಲಂಕಾರಿಕ ವಸ್ತುವಾಗಿ ಚಿಟ್ಟೆಯನ್ನು ತಯಾರಿಸುವಂಥದ್ದು, ಅಂದರೆ ಕಾಗದದಿಂದ ಯಾವ ರೀತಿಯಲ್ಲಿ ನಾವು ಸಿಂಪಲಾಗಿ ಚಿತ್ರವನ್ನು ಈ ಚಿಟ್ಟೆಯನ್ನು ತಯಾರಿಸುವಂಥದ್ದು ಎಂಬುದನ್ನು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ.
ಸರ್ವರಿಗೂ Kannada shree ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಚಿಟ್ಟೆಯನ್ನು ತಯಾರಿಸ್ಕೋಬಹುದು. ಯಾವ ಯಾವ ಸಾಮಗ್ರಿಗಳು ಬೇಕು, ಏನೇನು ಬೇಕು ಎಲ್ಲವನ್ನ ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ಈ ವಿಡಿಯೋವನ್ನು ತಪ್ಪದೆ ವಾಚ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.
ನೋಡಿ, ಈ ಥರ ಚಿಟ್ಟೆಯನ್ನು ನಾವು ಬಹಳ ಸುಲಭವಾಗಿ ಯಾವುದೇ ಒಂದು ಸಾಮಗ್ರಿಗಳ ಅಗತ್ಯವಿಲ್ಲದೆ ಪೇಪರ್ಗಳಲ್ಲಿ ಅಥವಾ ಕ್ರಾಫ್ಟ್ ಪೇಪರ್ನಲ್ಲಿ ಅಥವಾ ಓಲ್ಡು ಹೀಗೆ ಪೇಪರ್ ನಿಮಗೆ ಸಿಕ್ಕಿದ್ರಲ್ಲಿ ನಾವು ಮಾಡಿಕೊಂಡು ಗೋಡೆಗಳಿಗೆ ಅಂಟಿಸ್ಬೋದು. ಇವತ್ತು ನಾವು ಯಾವೆಲ್ಲ ಸಾಮಗ್ರಿಗಳು ಬೇಕು ಅಂತ ಹೇಳಿ ನೋಡ್ಕೊಳ್ಳೋಣ. ಒಂದು ಕ್ರಾಫ್ಟ್ ಪೇಪರ್ ಇದ್ದರೆ ಒಳ್ಳೆಯದು, ಅಥವಾ ನಿಮ್ಮ ಹತ್ರ ಯಾವುದಾದ್ರೂ ಓಲ್ಡ್ ಪೇಪರ್ ಶೀಟ್ ಇದ್ದರೆ ಸಹ ಆಗುತ್ತೆ. ಕತ್ರಿ ಬೇಕು, ನೆಕ್ಸ್ಟ್ ಗಮ್ಮು, ಇಷ್ಟೇ ಬೇಕಾಗಿರುವಂಥದ್ದು. ಮತ್ತು ಒಂದು ಇದ್ದರೆ ಸ್ಕೆಚ್ ಪೆನ್, ಅಂದರೆ ಯಾಕಂತ ಹೇಳಿದ್ರೆ ಈ ಕಣ್ಣು ಮತ್ತು ಅಥವಾ ಬಾಯಿ ಬಿಡಿಸ್ಲಿಕ್ಕೋಸ್ಕರ ಅಷ್ಟೇ. ಈಗ ನಾವು ಒಂದು ಪೇಪರ್ ಶೀಟನ್ನು ತಕ್ಕೊಂಡಿದ್ದೇವೆ. ಈ ಪೇಪರ್ ಶೀಟಲ್ಲಿ ಶೀಟನ್ನು ನಾವು ಮಿಡ್ಲ್ ಕರೆಕ್ಟ್ ಮಿಡ್ಲಲ್ಲಿ ಒಂದು ಫೋಲ್ಡ್ ಮಾಡಿಕೊಂಡು ಈ ಥರ ಕರೆಕ್ಟ್ ಮಿಡ್ಲಿಗೆ ಫೋಲ್ಡ್ ಮಾಡಿಕೊಂಡು ಅದನ್ನು ಏನು ಮಾಡಬೇಕು ಅಂತ ಹೇಳಿದರೆ, ಅದರಲ್ಲಿ ಮಡಚಿದ ಅಚ್ಚು ಬರುವ ರೀತಿಯಲ್ಲಿ ನಾವು ಅದನ್ನು ಓಪನ್ ಮಾಡಬೇಕಾಗುತ್ತೆ. ಇಷ್ಟು ಓಪನ್ ಮಾಡಿದ್ಮೇಲೆ ನೋಡಿ, ಈ ಅಚ್ಚು ಬಂದಿದೆ. ಈಗ ಅದನ್ನು ಮತ್ತೆ ಈ ಮಿಡ್ಲಿಗೆ ಬರುವ ಹಾಗೆ ಈ ಥರ ಒಂದು ಫೋಲ್ಡ್ ಮಾಡ್ಕೋಬೇಕು. ಹಾಗೆ ಇಲ್ಲಿ ಇನ್ನೊಂದು ಸೈಡಲ್ಲಿ ಸಹ ಈ ಥರ ಫೋಲ್ಡ್ ಮಾಡ್ಕೋಬೇಕು. ಇಷ್ಟಾದಮೇಲೆ ನಾವು ಇಲ್ಲಿ ಇದನ್ನು ಮಿಡ್ಲಿಗೆ ಒಂದು ಫೋಲ್ಡ್ ಮಾಡಿ ಜಸ್ಟ್ ನಾವು ಆ ಮಡಿಕೆ ಬೀಳುವ ರೀತಿಯಲ್ಲಿ ಮಾತ್ರ ಏನು ಮಾಡಬೇಕು ಅಂತ ಹೇಳಿದರೆ ಫೋಲ್ಡ್ ಮಾಡ್ಕೋಬೇಕಾಗತ್ತೆ. ಇದನ್ನು ನಂತರ ಓಪನ್ ಮಾಡಿಬಿಟ್ಟು ನೆಕ್ಸ್ಟ್ ಈ ಅರ್ಧಕ್ಕಿಂತ ಜಾಸ್ತಿ ಭಾಗದಷ್ಟು ಹೀಗೆ ಫೋಲ್ಡ್ ಮಾಡಿ ಫೋಲ್ಡ್ ಮಾಡಬೇಕು. ಇಲ್ಲಿ ಕಾಲು ಭಾಗ ಉಳಿಬೇಕು. ಈ ಥರ ಫೋಲ್ಡ್ ಮಾಡಿಬಿಟ್ಟು ಮಾಡಬೇಕು, ಹೀಗೆ ಬಿಡಿಸಬೇಕು. ಈಗ ಇಲ್ಲಿ ಅದರ ಫೋಲ್ಡಿಂಗ್ ನಿಮಗೆ ಕಾಣುತ್ತೆ. ಇಲ್ಲಿ ಅಲ್ಲಿಗೆ ನಾವು ಅಲ್ಲಿಂದ ಈ ಕಾರ್ನರಿಂದ ಈ ಕಾರ್ನರಿಗೆ ಈ ಥರ ಫೋಲ್ಡ್ ಮಾಡಬೇಕು. ನೆಕ್ಸ್ಟ್ ಈ ಸೈಡ್ ಕೂಡ ಆ ಥರನೇ ಫೋಲ್ಡ್ ಮಾಡ್ಕೋಬೇಕಾಗುತ್ತೆ. ಈಗ ನಮಗೆ ಈ ಥರ ಬರುತ್ತೆ ಅದು. ನೆಕ್ಸ್ಟ್ ಇಲ್ಲಿ ಇನ್ನೊಂದು ಬದಿಯಲ್ಲಿ ಕೂಡ ನಾವು ಇಲ್ಲಿಂದ ಈ ಥರ ಫೋಲ್ಡ್ ಮಾಡಬೇಕು. ಹಾಗೆ ಇಲ್ಲಿ ಕೂಡ ಏನು ಮಾಡಬೇಕು, ಈ ಥರ ಫೋಲ್ಡ್ ಮಾಡ್ಕೋಬೇಕು. ಈಗ ನೋಡಿ, ಈ ಥರ ಬಂದಿದೆ. ಈಗ ಇದನ್ನು ಕರೆಕ್ಟಾಗಿ ಅರ್ಧ ಭಾಗಕ್ಕೆ ಫೋಲ್ಡ್ ಮಾಡ್ಕೋಬೇಕು. ಆಮೇಲೆ ಹೀಗೆ ಪ್ರೆಸ್ ಮಾಡಿದ ನಂತರ ಇಲ್ಲಿ ಇಲ್ಲಿಂದ ನಾವು ಓಪನ್ ಭಾಗದಿಂದಲ್ಲ, ಕ್ಲೋಸ್ ಭಾಗದಿಂದ ಜಿಗ್ಜಾಗ್ ಮಡಿಸ್ತಾ ಹೋಗಬೇಕು. ಒಮ್ಮೆ ಬಲಬದಿ, ಒಮ್ಮೆ ಮುಂಬದಿ, ಒಮ್ಮೆ ಹಿಂಬದಿ, ಒಮ್ಮೆ ಮುಂಬದಿ, ಹಿಂಬದಿ, ಈ ಥರ ಫೋಲ್ಡ್ ಮಾಡಬೇಕು. ಹೀಗೆ ತೆಳು ಪೇಪರ್ ಇದ್ದರೆ ತುಂಬ ಚೆನ್ನಾಗಾಗುತ್ತೆ. ಸ್ವಲ್ಪ ದಪ್ಪ ಪೇಪರ್, ಚಾರ್ಟ್ ಪೇಪರನ್ನು ತಗೊಂಡಿದ್ದೇನೆ ನಾನು, ನೀವು ಕಲರ್ ತೋರಿಸಲಿಕ್ಕೋಸ್ಕರ ಮಾತ್ರ. ಮತ್ತು ನಾನು ವೈಟ್ ವೈಟ್ ಪೇಪರಲ್ಲಿ ಇನ್ನೊಮ್ಮೆ ತೋರಿಸ್ತೇನೆ ನಾನು. ಈ ಥರ ಬಂದಮೇಲೆ ಇದನ್ನು ಈ ಓಪನ್ ಒಂದು ಸಲ ಪ್ರೆಸ್ ಮಾಡ್ಕೋಬೇಕು ಹೀಗೆ. ಆಮೇಲೆ ಈ ಓಪನ್ ಪಾರ್ಟನ್ನು ಹೀಗೆ ಓಪನ್ ಮಾಡಬೇಕು. ಓಪನ್ ಮಾಡಿಬಿಟ್ಟು ಈ ಮಿಡಲ್ ಸೆಂಟರ್ ಪಾಯಿಂಟಿಂದ ನಾವೇನು ಮಾಡಬೇಕು, ಅದನ್ನು ಹೀಗೆ ಜಿಗ್ಜಾಗನ್ನು ಕರೆಕ್ಟಾಗಿ ಈ ಥರ ಮಡಿಸಬೇಕು. ನೋಡಿ, ಈ ಥರ ಆದಮೇಲೆ ಈ ಥರ ಆದಮೇಲೆ ಈ ಥರ ಬರುತ್ತೆ. ಈ ಥರ ಬಂದಮೇಲೆ ನಾವು ಹೀಗೆ ಎರಡು ಕಟ್ ಮಾಡಿಕೊಂಡು ಇಟ್ಟಿರಬೇಕು. ಅದಕ್ಕೆ ಸ್ವಲ್ಪ ಗಮ್ಮನ್ನು ಹಾಕಿಬಿಟ್ಟು, ಇಲ್ಲಿ ಸ್ವಲ್ಪ ಗಮ್ ಹಾಕಿಬಿಟ್ಟು ನೋಡಿ, ಇದನ್ನು ನಾವು ಟೈಟ್ ಇಟ್ಕೊಳ್ಬೇಕಾಗತ್ತೆ.
ಹೀಗೆ ಅಂಟಿಸಬೇಕಾಗತ್ತೆ. ಹೀಗೆ ನೋಡಿ, ಈ ಥರ ಅದರ ಒಂದು ಕೊಂಬು ಬರುವ ರೀತಿಯಲ್ಲಿ ಹೀಗೆ ಮಾಡಿಬಿಟ್ಟು ಒಂದು ಈ ಥರ ರೌಂಡ್ ಶೇಪ್ ಇದು ಒಂದು ಕತ್ತರಿಸಿಟ್ಕೋಬೇಕಾಗತ್ತೆ. ಅದಕ್ಕೆ ಗಮ್ ಹಾಕಿಬಿಟ್ಟು ಹೀಗೆ ಇಲ್ಲಿ ಹಾಕಬೇಕು. ಇಲ್ಲಿ ಹಾಕಿಬಿಟ್ಟು ಎರಡು ಕಣ್ಣನ್ನು ಬಿಡಿಸಿ ಬಾಯಿ ಬಿಡಿಸಿದರೆ ನಿಮಗೆ ಸೂಪರಾಗಿ ಚಿಟ್ಟೆ ರೆಡಿ ಆಗುತ್ತೆ. ಹಾಗೆ ನೋಡಿ, ಇದರಲ್ಲೂ ಇದೆ.